ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Kannada Filmology, ನಾನು ನಿಮ್ಮ ವಿಶೇಷ್. ಸೊ ಈಗ ನಮ್ಮ ಜೊತೆ ಇದ್ದಾರೆ, 1st ಡೇ 1st ಶೋ ಇವಾಗ ತಾನೇ ರಿಲೀಸ್ ಆಗಿದೆ. ಆ ಚಿತ್ರದ ಹೀರೋಯಿನ್ ರೇಶ್ಮಾ ಅವರಿದ್ದಾರೆ. ಬನ್ನಿ, ಅವ್ರನ್ನ ಮಾತಾಡ್ಸ್ತಾ ಹೋಗೋಣ, ಹೇಗಿತ್ತು ರಿಯಾಕ್ಷನ್ ಅಂತ. ಮ್ಯಾಮ್ ನಮಸ್ತೆ, ಹೇಗಿದ್ದೀರಾ?
ಹಾಯ್, ನಮಸ್ತೆ, ಚೆನ್ನಾಗಿದೆ. ನೀವು?
Super.
ಹ್ಞೂ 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 ತುಂಬ ಖುಷಿ ಆಗ್ತಾ ಇದೆ.
First day first show ಇವತ್ತು ರಿಲೀಸ್ ಆಗಿದೆ, ಸೊ ಹೇಗೆ ಅನಿಸ್ತು?
ಅಂದರೆ ಎಲ್ರಿಗೂ ಆಗೋ ಥರ 1st ಡೇ 1st ಶೋನ 1st ಡೇ 1st ಶೋನೇ ನೋಡಿ, ಸೊ ಆಡಿಯನ್ಸ್ ರಿಯಾಕ್ಷನ್ ಎಲ್ಲ ನೋಡಿ ತುಂಬ ಖುಷಿ ಆಗ್ತಾ ಇದೆ. ಸೊ ಇನ್ನು ಜಾಸ್ತಿ ಜನ ಬಂದು ನೋಡಿ ಇನ್ನೂ ಖುಷಿ ಪಟ್ಟರೆ ಇನ್ನೂ ಖುಷಿ ಆಗುತ್ತೆ.
Ma'am, first day first show release ಆದಾಗ ಎಲ್ಲರನ್ನೂ ಎಸ್ಪೆಷಲಿ ಅವ್ರ ಪೇರೆಂಟ್ಸ್ ಜೊತೆ ನೋಡಿದಾಗ ಇನ್ನೂ ಖುಷಿ ಆಗುತ್ತೆ. ನಿಮ್ಮ ಪೇರೆಂಟ್ಸ್ ಎಲ್ಲ ಬಂದಿದ್ದಾರೆ, ತಂದೆ ತಾಯಿ, ಸೊ ಅವ್ರ ಜೊತೆ ನೋಡಿದ್ರೆ ಹೇಗೆ ಅನಿಸ್ತು?
ಹೌದು, ಖುಷಿ ಆಗುತ್ತೆ 100%. ಅಂದರೆ ಅವ್ರಿಗೂ ಸ್ಕ್ರೀನಲ್ಲಿ ನೋಡಿದಾಗ ಅಥವಾ ಎಷ್ಟೊಂದು ಸತಿ ನಾವು ಸಿನಿಮಾದಲ್ಲಿ ಮಾಡ್ತಿದ್ದೀವಿ ಅಂದಾಗ ಮೋಸ್ಟ್ ಆಫ್ the ಸತಿ, ಅಂದರೆ ಮೋಸ್ಟ್ ಆಫ್ the times ಅವರು ಸಪೋರ್ಟಿವ್ ಇರಲ್ಲ. ಅಂದರೆ ಭಯ ಇರುತ್ತೆ, ಒಂದು ಭಯ ಇದ್ದೇ ಇರುತ್ತೆ, ಓ ಹೆಂಗೋ ಏನೋ ಅನ್ನೋ ಥರ. ಬಟ್ ಇವಾಗ ಈ ಥರ ಸಿನಿಮಾಗಳು ನೋಡಿದಾಗ ಅವ್ರಿಗೆ ಅರ್ಥ ಆಗುತ್ತೆ, ಓಕೆ ನಮ್ಮ ಮಕ್ಕಳು ಕಷ್ಟಪಡ್ತಾ ಇದ್ದಾರೆ, ಬರೀ ಮೇಕಪ್ ಮಾಡಿಕೊಂಡು ಒಳ್ಳೊಳ್ಳೆ ಬಟ್ಟೆ ಹಾಕ್ಕೊಂಡು ಓಡಾಡೋದಲ್ಲ, ಸೊ ಕಷ್ಟನೂ ಪಡ್ತಾರೆ ಅನ್ನೋದು ನೋಡಿದಾಗ ಅವರು ಮೇ ಬಿ ನೋಡಿದ್ಮೇಲೆ ಹೋಪ್ಫುಲಿ ಇನ್ನೂ ಜಾಸ್ತಿ ಸಪೋರ್ಟಿವ್ ಆಗ್ತಾರೆ ಅಂತ ಅನಿಸುತ್ತೆ. ಸೊ ಅಪ್ಪ ಅಮ್ಮಂಗೆ ಇಷ್ಟ ಆಗಿದೆ ಸಿನಿಮಾ, ಸೊ ಖುಷಿ ಆಗ್ತಾ ಇದೆ ನನಗೆ.
ಮ್ಯಾಮ್, ಅವರು ನೋಡಿದ ತಕ್ಷಣ ಸಿನಿಮಾದಲ್ಲೇ ಯಾವುದು ತುಂಬ ಕನೆಕ್ಟ್ ಆಗಿದ್ದು ಅಥವಾ ಏನು ಎಮೋಷ್ನಲ್ ಫೀಲ್ ಆಯಿತು ಅಂತ ಏನಾದ್ರು ಹೇಳಿದ್ರಾ ನೋಡಿದ ತಕ್ಷಣ?
ಹಾಂ, ಅಂದರೆ 1st ಡೇ 1st ಶೋ ಅನ್ನೋದು ಎಷ್ಟು ಇಂಪಾರ್ಟೆಂಟು ಅಂದರೆ ನಿಜವಾಗ್ಲೂ ಎಲ್ಲರಿಗೂ ಅದು ಕಣ್ಣಲ್ಲಿ ನೀರು ಬರೋ ಥರದ್ದು ಒಂದು ವಿಷಯ. ಫಸ್ಟ್ ಟೈಮ್ ಓಕೆ ಇಷ್ಟು ಕಷ್ಟಪಟ್ಟು ಇದಾದಾಗ ಸೊ ಅವ್ರಿಗೆ ಅದು ತುಂಬ ಇಷ್ಟ ಆಯಿತು. ಓಕೆ, ನೆಕ್ಸ್ಟ್ ಅಪ್ಕಮಿಂಗ್ ಮೂವೀಸ್, ನಾನು ಒಂದು ಸಿನಿಮಾ ಡೈರೆಕ್ಟ್ ಮಾಡ್ತಾ ಇದ್ದೀನಿ ಕಟ್ಟಾರ ಅಂತ, ಅದು ರಿಲೀಸಿಗಿದೆ. ಸೊ ಅವರು ಮೇ ಬಿ ಓಕೆ ಡೈರೆಕ್ಟ್ರಿಗೆ ಇನ್ನೂ ಸ್ವಲ್ಪ ಜಾಸ್ತಿ ಖುಷಿ ಇರುತ್ತಲ್ಲ, ಮೇ ಬಿ ಆ ಟೈಮಲ್ಲಿ ಇನ್ನೂ ಎಮೋಷ್ನಲ್ ಆಗ್ಬೋದು ಅಂತ ಅನ್ನಿಸ್ತು.
Ma'am, first day first show ಅನ್ನೋ ಮೂವಿಲೇ ನೀವು ಒಂದು ಹೀರೋಯಿನ್ ಪಾತ್ರ ಮಾಡಿದ್ರ, ಸೊ ನಿಮ್ಮ ಆ ಪಾತ್ರದ ಬಗ್ಗೆ ರಿಯಾಕ್ಷನ್ಸ್ ಏನು ಕೊಡ್ತೀರಾ?
ನನಗೆ ಆ್ಯಕ್ಚುಲಿ ತುಂಬ ಖುಷಿ ಖುಷಿ ಇತ್ತು ನನಗೆ ಆ್ಯಕ್ಟ್ ಮಾಡಬೇಕಾದ್ರೆ. ಯಾಕಂದರೆ ಅದು ಫುಲ್ ನೀವು ಸಿನಿಮಾ ನೋಡ್ದಂಗೆ ಸಿನಿಮಾದೊಳಗಿರೋ ಸಿನಿಮಾ ಕ್ಯಾಪ್ಟನ್ ಕರ್ನಾಟಕ, ಅದು almost like full big budget, 100 CR budget ಥರ ಸಿನಿಮಾ ಅದು. ಸೊ ಅದು ಆ ಕಮರ್ಷಿಯಲ್ ಹೀರೋಯಿನ್ನ ಪ್ಲೇ ಮಾಡಬೇಕಾದ್ರೆ ತುಂಬ ಒಂಥರ ಖುಷಿ ಖುಷಿ ಆಗ್ತಿತ್ತು. ಅಂದರೆ ರಿಯಲ್ ಲೈಫಲ್ಲಿ I don't know ಯಾವಾಗ ಸಿಗುತ್ತೋ ಆ ಥರ ಚಾನ್ಸ್, ಬಟ್ ಸಿನಿಮಾದ ಒಳಗೆ ಸಿಕ್ಕಿರೋದ್ರಿಂದ it was very nice. ಅಂದರೆ ಫುಲ್ ಎಕ್ಸ್ಪ್ರೆಸಿವ್ ಆಗಿ ಮಾತಾಡೋದು, ಸೋ ಹ್ಯಾಪಿ, ಆ ಥರದ್ದೆಲ್ಲ it was nice.
Ma'am, ಆ ಸಿನಿಮಾದಲ್ಲಿ ಇರೋದು ವಿಷಯನೇ ಬಿಟ್ಕೊಡಲ್ಲ, ಬಟ್ ಆದರೂ ಸಿನಿಮಾದಲ್ಲಿ ನಿಮ್ಗೆ ಫ್ಯಾನ್ ಬಾಯ್ ಮೂಮೆಂಟ್ ಆ ಥರ ಕ್ರೇಜಿ ಫ್ಯಾನ್ಸ್ ಎಲ್ಲ ಬರ್ತಾ ಇರ್ತಾರೆ. ಸೊ ರಿಯಲ್ ಲೈಫಲ್ಲೇ ಆ ಥರ ಫ್ಯಾನ್ ಬಾಯ್ಸ್ ನಿಮಗೆ ಏನಾದರೂ?
ರಿಯಲ್ ಲೈಫಲ್ಲಿ ಅದೇ ಇನ್ಸ್ಟಾಗ್ರಾಮ್ ಫೇಸ್ಬುಕ್ಕಲ್ಲಿ ಇದ್ದಾರೆ, ರಿಯಲ್ ಆಗಿ ಯಾರೂ ಇನ್ನೂ ಏನು ಹೇಳಿಲ್ಲ. ಹೋಪ್ಫುಲಿ ನಿಮ್ಮ ಬಾಯಿ ಹರ್ಕೆಯಿಂದ ಹಾಗಾದರೆ ಸಾಕು.
ಓಕೆ ಮ್ಯಾಮ್, ಆಡಿಯನ್ಸ್ನ ನೀವು ಅಬ್ಸರ್ವ್ ಮಾಡ್ತಾ ಇದ್ದೀರಾ, ಅವರೆಲ್ಲ ಯಾವ ಸೀನ್ ಕನೆಕ್ಟ್ ಆಗ್ತಾ ಇದೆ ಅಂತ ನೀವು
ಅದೇ ಎಲ್ಲರೂ ಕ್ಲೈಮ್ಯಾಕ್ಸಿಗೆ ತುಂಬ ಕನೆಕ್ಟ್ ಆದರು. ಸೊ ಎಲ್ಲರೂ ಬಂದು ಕ್ಲೈಮ್ಯಾಕ್ಸ್ನ ಥಿಯೇಟರಲ್ಲೇ ನೋಡಿ. 1st ಡೇ 1st ಶೋ ನಡೆಯುತ್ತಾ ನಡೆಯಲ್ವಾ ಅಂತ ಗೊತ್ತಾಗುತ್ತೆ. ತುಂಬ ಅಂದರೆ ತುಂಬ ಎಮೋಷ್ನಲ್ ಆಗಿದೆ. ಸೊ ಎವ್ರಿ ಟೈಮ್ ನಾವು ಹೇಳಬೇಕಾದ್ರೆ ಸಿನಿಮಾ ಬಗ್ಗೆ ಇರೋ ಸಿನಿಮಾ ಅಂತ ಹೇಳ್ತಿರೋದ್ರಿಂದ ಬರೀ ಸಿನಿಮಾದವರೇ ನೋಡಬೇಕು ಅಂತ ಇಲ್ಲ. ನಿಮಗೆ ಕಾಮಿಡಿ ಜಾನರ್ ತುಂಬಾ ಚೆನ್ನಾಗಿ ಬ್ಲೆಂಡ್ ಆಗಿದೆ. ಸೊ ನಿಮಗೆ ಹೋಗಿ 2 ಅವರ್ಸ್ ಹೆಂಗೆ ಹೋಯ್ತು ಅಂತ ನಿಮಗೆ ಗೊತ್ತಾಗಲ್ಲ, ಸೀನ್ ಮುಂದೆ ಹೋಗ್ತಾ ಇರುತ್ತೆ. ಸೊ ಎಲ್ಲರೂ ಪ್ರತಿಯೊಬ್ಬರು ಬಂದು ನೋಡ್ಬೋದಂತ ಸಿನಿಮಾ ಇದು.
ಆಮೇಲೆ ಗಿರೀಶ್ ಅವ್ರ ಬಗ್ಗೆ ಹೇಳೋದಾದ್ರೆ, ಅವರು ಮಾರಿಯಮ್ಮ ಸಾಂಗ್ ಬಂದಾಗ ಆ ವೈಬಲ್ಲೇ ಎಲ್ಲರಿಗೂ ಒಂಥರ ಎಲ್ಲ, ಆಮೇಲೆ ಎಲ್ಲ ಸಾಂಗ್, ಎಲ್ಲ ಮೂವಿಗಳದ್ದು ಶಾರುಖ್ ಖಾನ್ ಅವ್ರ ಎಂಟ್ರಿಗೂ ಇವ್ರ ಎಂಟ್ರಿಗೂ ಬರೋ ಥರ ಎಲ್ಲ ಮೂವಿ ವೈಬು ಅದ್ರಲ್ಲಿ ಕಾಣಿಸುತ್ತೆ. ಸೊ ಅವ್ರ ಬಗ್ಗೆ ಹೇಳೋದು.
ಗಿರೀಶ್ ಅವ್ರು ಆ್ಯಕ್ಚುಲಿ ನನಗೆ ಸುಮಾರು ಒಂದು 5-6 ವರ್ಷದಿಂದ ಪರಿಚಯ. ಸೊ ನಾನು ಆವಾಗಲಿಂದ ಅವರು ನೋಡಿದ್ದೀನಿ. ತುಂಬ ಹಾರ್ಡ್ ವರ್ಕಿಂಗ್ ಪರ್ಸನ್ ಅವರು. ಆ್ಯಂಡ್ ನಂಗೆ ಅವ್ರ ಬಗ್ಗೆ ಖುಷಿ ಆಗೋದು ಅಂದರೆ, ಪ್ರತಿ ಸತಿ ಅವ್ರದ್ದು ಎಲ್ಲ ಸಿನಿಮಾಗಳನ್ನೂ ನಾವು ನೋಡ್ತಾ ಬಂದರೆ ಒಂದೊಂದು ಬೇರೆ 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 ಕಂಟೆಂಟ್ ಸಿನಿಮಾಗಳು ಕೊಡ್ತಾ ಇದ್ದಾರೆ. ಮೇ ಬಿ ನಮ್ಮ ಕನ್ನಡ ಇಂಡಸ್ಟ್ರಿಗೆ ತುಂಬ ಇಂಪಾರ್ಟೆಂಟ್ ಕಂಟೆಂಟ್ ಸಿನಿಮಾಗಳು. ಸೊ ಇವಾಗ ಸೊ ನನಗೆ ಖುಷಿ ಆಗುತ್ತೆ, ಅಂದರೆ ಒಳ್ಳೆ ಕಂಟೆಂಟ್ ಇಟ್ಕೊಂಡು ಒಳ್ಳೆ ಸಿನಿಮಾ ನೋಡಿದಾಗ I am very proud about it. And ಗಿರೀಶಿಗೆ also ನಾನು thank you ಹೇಳಬೇಕು ನನ್ನನ್ನು ಆ ಪಾತ್ರಕ್ಕೆ ಕಾಸ್ಟ್ ಮಾಡಿದ್ದಕ್ಕೆ.
ನನಗೆ ಸಿನಿಮಾದ ಆಡಿಯನ್ಸ್ಗೆ ಏನು ಹೇಳಕ್ಕೆ ಇಷ್ಟ?
ದಯವಿಟ್ಟು ಎಲ್ಲರೂ ಥಿಯೇಟರ್ಗೆ ಬಂದು ಸಿನಿಮಾನ ನೋಡಿ ಪ್ಲೀಸ್. OTTಲಿ ನೋಡೋಣ, ಟಿವಿಲಿ ನೋಡೋಣ, ಯುಗಾದಿಗೆ ಬರುತ್ತೆ, ನೆಕ್ಸ್ಟ್ ಸಂಕ್ರಾಂತಿಗೆ ಬರುತ್ತೆ, ದೀಪಾವಳಿಗೆ ಬರುತ್ತೆ ಅಂತ ಅಂದ್ಕೊಂಬೇಡಿ. ಥಿಯೇಟರಿಗೆ ಬಂದು ಪ್ಲೀಸ್ ಸಿನಿಮಾನ ನೋಡಿ. Thank you.